ನನ್ನ ಗಂಡ ಮನ್ಯಾಗಿದ್ದಾಗೂ ನೆಮ್ಮದಿ ಇಲ್ಲ, ಹೊರಗೆ ಹೋದಾಗೂ ನೆಮ್ಮದಿ ಇಲ್ಲ. ಜಾತ್ರೆಗೆ ಹೋಗ್ಯಾನಂತ ನನಗೆ ಹೇಳ್ಯಾನ, ಯಾರಿಗ್ ಗೊತ್ತ ಯಾರ್ಯಾರು ಕೂಡ್ಕೊಂಡು ಹೋಗ್ಯಾನ. ಇವ ಮಗ ನೋಡಿದ್ರ ಇವನು ಹಾದಿ ಬಿಡಾಕತ್ತಾನ. ಒಂದ್ ಕಡೆನೂ ನೆಮ್ಮದಿ ಇಲ್ಲ ನೋಡ್ ನನಗ. ಇವತ್ತ ತಲೆ ಚಿಟ್ಟ ಅನ್ನಂಗಾಗೈತಿ. ಯಾಕ ಬೇಯವ್ವ ತಲೆ ನೋಯ್ತೈತನ? ಯಾಕೋ ಇಲ್ಲ ಬಿಡಪ್ಪ. ಎಲ್ಲಿ ಹೊಂಟಿ ನೀನ್? ಯವ್ವ, ಅಲ್ಲೇ ಗುಡಿ ಕಡೆ ಗುಂಡ ಆಡ್ತೇವ ನಾವ. ಇಲ್ಲಿ ನೋಡ, ಗುಂಡ ಆಡ್ತೇನಿ ಬಗರಿ ಆಡ್ತೇನೆ ಅಂತ ಹೇಳಿ ಹೋಗಿ ಮನ್ಯಾಗ ಹಾ ಏನೇನ್ ನಡ್ಸಿನಿ ಹೊರಗ್ ಕಂತ್ರಾಟ? ಯವ್ವ ಏನಿಲ್ವೇ, ಕರೇನಾ? ನೀ ಯಾವಾಗ ಕರೆ ಹೇಳಿ ಅಯ್ಯಪ್ಪ, ಬರೇ ನಿನ್ನ ಬಾಯಿ ತೆಗೆದ್ರೆ ಸುಳ್ಳು ಮಾತ. ಅಪ್ಪಾಜಿ ನೋಡಿದ್ರ ಎಷ್ಟ್ ಜೀವ ಮಾಡ್ತೈತ್ ನನಗ, ನೀ ಅಂದ್ರ ಬರೇ ಬೈತಿ ನೋಡ್ಬೆ. ಚಲೋ ಬುದ್ಧಿ ಹೇಳಾರ ಕೆಟ್ಟ ಕಾಂತಾರಪ್ಪ ಯಾವಾಗಿದ್ರು. ಯಾಕಾಗ್ವಲ್ದಕ್ಕ ಹೋಗು, ಇಲ್ಲೇ ಗುಡಿ ಅಂತೆಲ್ಲ ಇರ ಅಯ್ಯಪ್ಪ. ಮತ್ತ ಅತ್ತಾಗಿತ್ತಾಗ ಹೋಗ್ಬೇಡ ಅಂತಿಂತ ಹುಡುಗರು ಕುಟ್ಟಾಗ. ಇಲ್ಲೇ ಗುಂಡ ಆಡಿ ಬಾ ಮನಿಗೆ. ಹೋಗ್ಲಾ? ಹೋ ಬಾಯಪ್ಪ. ಏ ತಿಪ್ಪನ್ ಕೂಡ ಬಾ ಇಲ್ಲಿ, ಒಂದ್ ಮಾತು ಹೇಳೋದು ಮರ್ತಾ ಬಿಟ್ಟೆ ನೋಡು. ಮತ್ತೇನ್ ಬೇ ನಿಂದ? ಗುಡಿ ಅಂತೇಳಿ ಹೊಕ್ಕಿಲ್ ತಿಪ್ಪನ್ ಕೂಡ. ಅಲ್ಲಿ ಲಕ್ಷ್ಮಕ್ಕನ, ಪಾರಕ್ಕನ, ರೇಣಕ್ಕನ ಮತ್ತ ಮೀನಾಕ್ಷವನ್ನ, ಆಮೇಲೆ ಫಾತಿಮಾ ಬೇಗಮ್ ಅದಾಲ, ಆಕಿ ನೋಟ್ ಒದರಿ ಹೋಗಯ್ಯಪ್ಪ. ಹೇಳು, ಗೌಡ್ರು ಊರಾಗಿಲ್ಲಂತ, ಗೌಡ್ ಶಾನ್ಯಾರ ಅಂದ್ರ ನಮ್ಮ ಅವ್ವಾರ ನಿಮ್ಮನ್ನ ಕರ್ಯಾಕತ್ತಾರ್ರಿ, ಬರ್ಬೇಕಂತ ಹೇಳಾರ ಅಂತ ಹೇಳ. ಈಗ ಇಷ್ಟ ಮಂದಿ ಕೆಲಸ ಮಾಡೋರ್ ಮನ್ಯಾಗ, ಅವ್ರ ಎದಕ್ ಬೇಕು? ಅಯ್ಯ ಹುಚ್ಚ ಮಂಗ್ಯ, ಹೇಳ್ದಟ ಮಾಡ, ಕೆಲಸ ಮಾಡಕಲ್ಲ. ಇಲ್ಲೇ ಒಟ್ಟು ಮಾತಾಡದೈತ್ ನನ್ ಕೂಟ ಅದಕ್ಕ. ಅಂದ್ರೆ ನಾನು ನಮ್ ಗೆಳೆಯರ್ ಕೂಟ ಹೆಂಗ್ ಗುಂಡ ಆಡ್ತಾನಲ್ಲ ಹಂಗ ನೀನು ನಿಮ್ ಗೆಳತ್ಯಾರ್ ಕರ್ಕೊಂಡು ಕುಂಟಪಿಲಿ ಆಡ್ತೀಯನ್ ಬೇ? ಯಾಕೆ ಕುಂಟಪಿಲಿ ತರ್ತೀಯ? ಹೋಗು, ಒಟ್ಟು ಕುಂತು ಮಾತಾಡ್ತೀನಿ, ತಲಿ ಚಿಟ್ಟ ನಂಗಾಗೈತೆ ಅದಕ್ಕ. ಹ್ಞೂ ಆತ್ ತಗೋರ್ಬೆ. ನನ್ನ ಗಂಡನು ಮನ್ಯಾಗ ಕಾಲ್ ನಿಂದ್ರಂಗಿಲ್ಲ. ಆ ನನ್ನ ಕಾಲ್ ನೋಡಿದ್ರೆ ಹೊಚ್ಚಲದಿಂದ ಹೊರಗಿಡಂಗಿಲ್ಲ. ಇಂಥ ಪದ್ಧತಿ ಐತ್ ನೋಡ್ ನಮ್ಮ ಮನ್ಯಾಗ, ಹೊಲಸ್ ಪದ್ಧತಿ. ತಾ ನೋಡಿದ್ರ ಊರೆಲ್ಲ ಹರಿಗಾಡಿ ಬರ್ತಾನ. ನಾವೊಂದಿಟ್ ಯಾರ್ದಾರ ಮನಿಗೆ ಹೋಗಾಕು ಪರ್ಮಿಷನ್ ಇಲ್ಲ. ಯಾಕ್ರಿ ಗೌಡ್ಶ ನೀರ ಕರೆ ಕಳ್ಸಿದ್ರಿ ಅಂತಲ್ಲ? ಬಾರ ಪರವ, ಲಕ್ಷ್ಮಕ್ಕರ ಅವ್ರು ಯಾರು ಬರ್ಲಿಲ್ಲ? ಬರಕತ್ತಾರ್ರಿ ಗೌಡ್ಶ ನೀರ. ನಾನು ಏನ್ರ ಅವಸರ ಕೆಲಸ ಐತೆ ಅಂತ ಓಡ್ ಬಂದೆ. ಬೇಷಾದ್ ಬಿಡು ಪರಕ ಬಂದಿದ್ದು. ಯಾಕ ತಲೆ ಚಿಟ್ಟ ನಂಗಾಗೈತೆ ಯವ್ವ ನನಗೂ. ನಮ್ ಗೌಡ್ರು ಇಲ್ಲ ಊರಾಗ, ಈ ಹುಡುಗನು ಒಂದ್ ಮನ್ಯಾಗ ನಿಲ್ಲಂಗಿಲ್ಲ. ಕಾಲು ಒಬ್ಬಾಕೆ ಕುಂತು ಕುಂತು ಮಬ್ ಬಿಡ್ದಂಗಾಗೈತೆ ತಲಿ. ಯವ್ವ ನಾನು ತಲಿ ಚಿಟ್ಟ ನಂಗಾಗಿತ್ತು, ಚಾ ಮಾಡ್ಕೊಂಡು ಕುಡಿಬೇಕಾಗಿತ್ತು. ಇನ್ನೆಲ್ಲ ಹಾಲ್ ತರೋದು ಹೆಂಗ ಗೌಡ್ಶನಿ ಕರ್ದಾಳ, ಅಲ್ಲೇ ಒಂದ್ ಕಪ್ ಗಟ್ಟೆನ್ ಚಾ ಕುಡಿದು ಬಂದ್ರಾತಂತೇಳಿ ಯದ್ನೆ ಬಿದ್ನೆ ಅಂತೇಳಿ ಸತ್ಕೊಂತ ಓಡಿ ಬಂದನಿ. ಏನ ಅಂತೀಯಲ್ಲ ಪರಕ? ಆ ಏನಿಲ್ ಬಿಡ್ರಿ ಗೌಡ್ಶನೀರ, ಚಾ ಆಗೇತನ ನಿಮ್ದು ಅಂದೆ. ಚಾದ ರೂಢಿನ ಇಲ್ ಬಿಡ ಪರಕ, ನಾ ಎಂದೂ ಚಾನ ಕುಡ್ದಿಲ್ಲ. ಬೆಳಗ್ಗೆ ಎದ್ದು ಒಂದ್ ಗ್ಲಾಸ್ ಕೇಸರಿ ಹಾಕೊಂಡು ಹಾಲು ಕುಡ್ದಿರ್ತೇನಿ. ಹೊಳ್ಳಿ ಮತ್ತ ಮರನೇ ದಿನ ಮುಂಜಾನೆ ನಾವ ಹಗಲೆಲ್ಲ ಅವು ಹಾಲ್ನು ಕುಡಿಯಂಗ ಆಗಂಗಿಲ್ಲ. ಪುಣ್ಯ ಮಾಡ್ಯಾಳ ತಾಯಿ, ದೇವ್ರಿಗೆ ಒಂದ್ ಹೂವು ಹೆಚ್ಚಿಗೆ ಏರ್ಸಿದ್ಲ ಏನ, ಇಂಥ ಮನಿಗೆ ಸಸಿ ಮಾಡ್ಯಾನ ದೇವ್ರು. ನಮ್ದು ಐತ್ವಾ ಕರ್ಮ. ಕೇಸರಿ ಹಾಲು ಎಲ್ಲಿಂದ ತರ್ತೀರಿ? ಬಿಳೆ ಹಾಲ ಬೆಟ್ಟಾಗಂಗಿಲ್ಲ. ಕುಂದ್ರ ಪರಕ, ನಿಂತ ಮಾತಾಡ್ತೀಯಲ್ಲ. ಹ್ಞೂನ್ರಿ ಗೌಡ್ಶ ನೀರ, ನಂದು ಇವತ್ತ ಭಾರಿ ದೌಡ ಆಗೇತಿ. ನಿಮ್ ಮನ್ಯಾಗ ಸಂಜೆ ಮಟ್ಟ ಕುಂತ ಹೊಕ್ಕನಿ. ಏನ್ ಈ ಹೊಲ್ದಾಗ ವಾರೇನ ಇಲ್ಲನ ಪರಕ? ಅಯ್ಯ ನೀರಾವರಿ ಭಾರಿ ಅದಾವ್ರಿ, ಅವಕ್ಕೇನ್ ತಾಡಿ. ಈ ಬಿಸಿಲಿಗೆ ಅರ್ಧ ಹೋಗಂಗ ಆಗವಲ್ರಿ ನನಗ, ತಲೆ ಚಿಟ್ಟ ನಂಗ ಆಗ್ಬಿಟ್ಟತಿ. ಮನ್ಯಾಗ ಒಂದು ನನ್ ಗಂಡ ಒಂದು ದೊಡ್ಡ ಕಿರಿಕಿರಿ ರೀ ಎಲ್ಲರ. ಪರಕ್ ನೋಡ್ಲೇ ರೀ, ಆಗ್ಲಿ ಬಂದಾಳ. ಆಕೆ ಚಾ ಸಿಗ್ತದಂತ ಓಡಿ ಬಂದಾಳ. ಅದಕ್ಕೇನ್ ಗೊತ್ತೈತ್ ಮುಳಿಗೆ, ಶ್ರೀಮಂತರ ಮನಿ ನೋಟ್ ಚಂದ, ಬಡವ್ರ ಮನಿ ಊಟ ಚಂದ ಅಂತೇಳಿ ಮುಳಿಗೆ ಏನ್ರ ತಿನ್ನಾಕ ಕುಡಿಯಾಕ ಕೊಡ್ತಾರಂತೇಳಿ ಓಡಿ ಬಂದಾಳ ದೊಡ್ಡ ಮನಿ ಅಂತೇಳಿ. ಈಗ ನಮ್ ನಿಮ್ ಮನಿ ಕರೆದ್ರ ಬರ್ತಾನ ದೌಡ್ ಮಾಡಿ.
ಯವ್ವಾರೇಣಿ, ನಮ್ಮಂಗ ಹೆಚ್ಚಿಗೆ ಅಡಿಗೆ ಮಾಡಂಗಿಲ್ಲ ಅವ್ರ ಮನ್ಯಾಗ ಏನು ತಿನ್ನಾಕ. ಈಗ ಬಂದ್ರಿಲ್ಲ, ಎಷ್ಟ್ ಮಂದಿ ಅಷ್ಟ ಕೇಳಿ ಅಡಿಗೆ ಮಾಡ್ತಾವ ವಾಳ. ಅಂತದ್ರಾಗ ಎಲ್ಲಿ ಕೊಡ್ಬೇಕು ಈಕಿಗೆ ಅವ್ರು? ಅದ ಸೈವ, ಇದಕ್ಕೇನ್ ಗೊತ್ತೈತ್ ಪಾರಿಗೆ? ಹಾ, ಆಕಿ ಗೌಡ್ಶಾನಿ ಹಂಗ ಮಾತ್ ಮನಾರ ಕೈ ಸುಮಾರಕಿದೆ. ಹೋಗ್ಲಿ ಬಿಡ್ಲೆ ರೇಣಿ, ಅವ್ರವ್ರ ಪರಿಸ್ಥಿತಿ ಹೆಂಗಿರ್ತೈತಿ ನಮಗ ಗುರ್ತಾಗಂಗಿಲ್ಲ ಒಳಗಿಂದ. ಎದಕ್ ಬೇಕಾಗೈತಿ? ನಾವೇನ್ ಕೂಳ್ಗೇಡ ನೀರ್ಗೇಡ ಆಗಿ ಬಂದೇವನ? ನೀ ಅನ್ನೋದು ಕರೆಕ್ಟ್ ಐತ್ ಬಿಡು. ಅಲ್ಲ ಪಾರವ್ವ, ನಿನ್ ಗಂಡ ನೋಡಿದ್ರ ಬ್ಯಾರಿ ಕಾಲ ದುಡಿಮಿಗೆ ಹೊಕ್ಕತ್ವ, ಒಂದಿನ ಮನ್ಯಾಗಿರಂಗಿಲ್ಲ. ಹಾ, ಮುಂಜಾನೆ ಹೋದ್ರ ರಾತ್ರಿ ಬರ್ತೈತಿ. ಅವಂದೇನ್ ಕಿರಿಕಿರಿ ನಿನಗ? ಹಾ, ಈಕಿ ಕಿರಿಕಿರಿ ಕೊಡ್ತಾನ. ಈಗ ಹೊಡ್ತುಂಬ ಕೂಳ್ ಹಾಕಿದ್ರ ನಿಸರಾಗಿ ಕಿರಿಕಿರಿ ಕೊಟ್ಟಾನ ಅಂತ ಅನ್ಕೋ ನೀನ. ಹೊಟ್ಟಿ ಕೂಳ ನೆಟ್ಟಗ ಹಾಕಂಗಿಲ್ಲ ಈಕಿ. ಅದಕ್ ಮಾತಾಡಕ್ ಶಕ್ತಿ ಇಲ್ಲ ಗಂಡಗ. ಈಕಿಗೆ ಯಾವಾಗ ಕಿರಿಕಿರಿ ಕೊಡ್ಬೇಕವ? ಈಗಂತ್ರು ಲಕ್ಷ್ಮಕ್ಕ ಪಾರಿ ಅಯ್ಯ ಬ್ಯಾಸ್ಗಿ ಕೂಳ್ ಹೋಗಂಗಿಲ್ಲ, ಬ್ಯಾಸ್ಗಿ ಕೂಳ್ ಹೋಗಂಗಿಲ್ಲ, ನೀರ್ ಕುಡಿ ನೀರ್ ಕುಡಿ ಅಂತ ಹೇಳಿ ಅದನ್ನ ನೀರ್ ಕುಡಿಸಿ ಕುಡಿಸಿ ಗಂಡಗ ಹೊಟ್ಟಿ ಬೆನ್ನಿಗೆ ಹತ್ತೈತಿ, ಅವಂದ ಬೆನ್ನ ಹೊಟ್ಟಿಗೆ ಹತ್ತೈತಿ. ಆ ನಮ್ನಿ ಆಕಾರ್ಗೇಡಾಗ್ಯಾನ ಲಕ್ಷ್ಮಕ್ಕ. ಯವ್ವ ಹೋಗ್ಲಿ ಬಿಡ್ಲೆ ರೇಣಿ, ಯಾವಾಗ ದಪ್ಪಿದ್ನವ. ಹೌದು ಲಕ್ಷ್ಮಕ್ಕ, ಮಾತಾಡ್ಕೋ ಅಂತ ಗೌಡ್ಶನಿ ಎದಕ್ ಕರ್ದಿದ್ಲು ಮರ್ತಾ ಬಿಟ್ವಿ. ಅಯ್ಯ ಗೌಡ್ಶನಿಯರ ಮುಂಜಾನೆ ಹೋಗ ಮುಂದೆ ಕಿತ್ಬಿ ತೆಗೆದು ಹೋಗದಾವ, ಜಗಳ ಮಾಡಿ ಒಂದ್ ರೂಪ್, ರಾತ್ರಿ ಬಂದಿದ್ ಮತ್ತೊಂದ್ ರೂಪ್ ಜಗಳ ಮಾಡ್ತೈತ್ರಿ. ರಾತ್ರಿ ನೋಡಿದ್ರ ಡಬಲ್ ಡಬಲ್ ಆಗಿ ಬಂದಿರ್ತಾನ. ಲಕ್ಷ್ಮಕ್ಕ ರೇಣವ, ಮೀನಾಕ್ಷಿ ಪಾತವ ಈಗ ಬಂದ್ರೆ? ಹ್ಞೂನ್ರಿ ಗೌಡ್ಶನಿಯರ, ಇನ್ನ ಈಗ ಬಂದ್ ನಿಂತೆ ನೋಡ್ರಿ, ಕುಂದ್ರೆ. ಹೋಗ್ಲಿ ಬಿಡಪ್ಪಾರವ, ಕುಡಿಲಾರ್ದರ ಯಾರದಾರ ಓಸ ಅವ. ಒಂದೊಂದು ಹೆಚ್ಚಿಗೆ ಕುಡಿದು ಕಿತ್ವಿ ಮಾಡ್ತಾವ, ಒಂದೊಂದು ಈಟ ಕುಡಿದು ಗಪ್ಚುಪ್ ಮಕ್ಕೊಂತಾವ. ಏನ್ ಮಾಡ್ಬೇಕು ಹಂಗ? ಐದು ಬಾಳ್ ಸಮ ಇಲ್ಲಲ್ವೇ ಹಂಗ ಹೋಗದ. ಅಲ್ರಿ ಗೌಡ್ಶನಿಯರ, ಇವ ಕುಡಿಯೋದ್ ಬಿಟ್ರ ಇಲ್ಲಿ ನೋಡ್ರಿ, ನಾನು ನಿಮ್ಮಂಗ ಪ್ಯಾಟ್ಲಿ ಬಿಲ್ವರ್ ಹಾಕೋತೇನೆ, ಅದನ್ನ ರೊಕ್ಕ ಉಳಿಸಿದ್ರ ದಿನಾ ಒಂದ್ 100 ರೂಪಾಯಿ ಕುಡಿದು ಬರ್ತಾನ್ರಿ. ಏನ್ ಮಾಡ್ತೀರಿ? ಅಲ್ಲ ಪರಕ, 100 ರೂಪಾಯ್ದು ಕುಡಿವಲ್ನಾಕ ನೆಟ್ಟಗ್ ಮನೆಗೆ ಬರ್ತಾನಲ್ಲ. ನಮ್ಮ ಮನ್ಯಾನ ಅದಾನ, ದಿನಕ್ಕ 10,000 ಖರ್ಚು ಸಾಲದಿಲ್ಲ. ಯಾವಾಗ ತೇತೈತೆ ಯಾವಾಗ ಬರ್ತಾನ, ಯಾವಾಗ ತೇತೈತೆ ಯಾವಾಗ ಹೊಕ್ಕಾನ. ಅಲ್ಲಿ ನೋಡ ಲಕ್ಷ್ಮಕ್ಕ, ಗೌಡ್ಶನಿ ಕೈಯಾಗಿನ ಪಾಟ್ಲಿ ಬಿಲ್ವಾರ್ ನೋಡಿ ಪಾರಕ್ಕ ಸಮಾಧಾನ ಆಗ್ವಲ್ದು, ತನಗೂ ಮಾಡಿಸ್ಕೋಬೇಕಂತೇಳಿ ಸಂಕಟ ಬಿದ್ದ ತಗೋಂತ ಗಂಡನ್ ಪಿರಾದಿ ಹೇಳಕತ್ತಾಳ. ಬರೀ ಈಕಿ ಜಿಬ್ ಮೂಳೆ ಅಂತ ಮಾಡಿದ್ದೆ, ಬಂಡ ಮೂಳೆ ಐತಿಗನ. 100 ರೂಪಾಯ್ದು ಕುಡಿತಾನ ಅಲೇ ರೇಣಿ. 20 ರೂಪಾಯ್ದು ಕುಡಿಬೇಕಾರ ತಳಗ ಮೇಗ ಆಕತಿ. ನಮ್ ಗೌಡ ಅಂತಿರ್ತಾನ, ಎಲ್ಲರ ಪಾರ್ಟಿ ಕರೆದ್ರ ಒಂದ್ ಅರ್ಧ ಗ್ಲಾಸ್ ಎಣ್ಣೆ ಒಳಗ್ ಹೋಗುದಿಲ್ಲ ಅವಂಗ. ಈ ಪಾರಿ ಜಿಪ್ಪಡ್ತನಕ್ಕ ಇಟೀಟ ತಿನ್ನದ ಇಟೀಟ ಕುಡಿಯೋದ ರೂಢಿ ಬಿದ್ಬಿಟ್ಟತೆ ಅವಂಗ. ಹೋಗ್ಲಿ ಬಿಡ ಪಾರಕ್ಕ, ಎದಕ್ ಮನ್ಸಿಗೆ ನೋವು ಮಾಡ್ಕೊಂತಿದಿ? ಅರ್ಧ ವಯಸ್ಸ ಗಳದಿ ಅಂತ ಇನ್ ಎದಕ್ ತಲೆ ಕೆಡಿಸ್ಕೊಂತಿ? ಎಲ್ಲ ಆಗೇತಿ ಹೋಗೇತಿ. ಅಯ್ಯ ಮೀನಾಕ್ಷಿ, ವಯಸ್ಸಾಗಿಂದ ಹೆಚ್ಚಾಗದ. ವಯಸ್ಸಾಗಿಂದ ಹೆಚ್ಚಾಕತ್ತೆ ಅದೇನು? ಕುಡಿಯೋದು ತಿನ್ನೋದು, ಕುಡಿಯೋದು ತಿನ್ನದ? ನಾ ಬ್ಯಾರೇನ ತಿಳ್ಕೊಂಡಿದ್ದೆ. ಬಗ್ಗು ನೀನ ಮದುವೆ ಆಗಿ 3 ದಿನಕ್ಕೆ ಬ್ಯಾರೆ ಆಗಿ ತಿಳ್ಕೊಂತಿ ಬಿಡು, ಬ್ಯಾರೇನ ತಿಳ್ಕೊಂತಿ. ನಾನು 3 ದಿನ ಕೂಡಿದ್ದು ಬ್ಯಾರೆಗೆನಿ, ನೀನು ಒಂದ್ ಕಾಲ್ ಒಳಗ ಒಂದ್ ಕಾಲ್ ಹೊರಗಿದ್ದಾಗ ಅತ್ತಿನ ನುಂಗಿ ನೀರ್ ಕುಡ್ದಿದಿ. ಪಾರಿ ರೇಣಿ, ಒಟ್ಟು ಬಾಯಿ ಮುಸ್ತಿರ್ನ. ಗೌಡ್ಶ ನೀರು ಪಾಪ ಏನ್ ಮಾತಾಡೋದೈತಿ ಏನ ಕರ್ದಾರ ಹಚ್ಚಿ ಬಿಟ್ರಲ್ಲ ತಾಲಾಗ ಒಂದೊಂದ. ನಮ್ಮ ಮನ್ಯಾನ ಲಕ್ಷ್ಮಕ್ಕ ಜಾತ್ರೆಗೆ ಹೋಗ್ಯಾನ ಮುಂಜಾನೆ, ಮುಂಜಾಲಿಂದ ತಲೆ ಹಿಡ್ದತೆ ನೀನ. ಮನ್ಯಾಗಿದ್ದಾಗ ಒಂದ್ ಚಿಂತಿ, ಹೊರಗ್ ಹೋಗ್ಯಾನ ಕಣ್ಣು ಕಾಣದಂಗ ಆರಾಮ್ ಇರ್ತೇನೆ ಅನ್ಕೊಂಡೆ, ಈಗ ಒಂದ್ ನಮನಿ ಚಿಂತಿ. ಹೋಲ್ ಬಿಡ್ರಿ ಗೌಡ್ಶ ನೀರ, ಎದಕ್ಕ ಚಿಂತಿ ಮಾಡಿ ಸುಳ ಸೊರಗ್ತೀರಿ? ಉಣ್ಣಾಕೈತಿ ತಿನ್ನಾಕೈತಿ, ಯಾಕೆ ತಲೆ ಕೆಡಿಸ್ಕೊಂತೀರ ಅಂತ ನಾನು. ಹೋಗ್ಯಾರ ಒಂದ್ ಎರಡ್ ದಿನ ಜಾತ್ರೆ ಮಾಡ್ತಾರ ಬರ್ತಾರ, ಹೋಗ್ಲತ್ತ ಏನ್ ಮಾಡೋದ್ ಮತ್ತ? ಅಲ್ಲ ಜಾತ್ರೆ ಮಾಡಕ್ ಹೋದ್ರ ಅವ್ರ ಯಾಕೆ ತಲೆ ಕೆಡಿಸ್ಕೊಂತಾರ ಲಕ್ಷ್ಮಕ್ಕ? ಜಾತ್ರೆಯಾಗ ಗೌಡ್ರದು ಬ್ಯಾರೆ ಜಾತ್ರೆ ಇರ್ತೈತಿ.
ರೇಣಿ ಬಾಯಿ ಮುಚ್ಚೋಟ ಏನ ಅವ್ರ ಮುಂದೆ ಏನ್ ಹೇಳಕ್ ಹೋಗ್ಬೇಡ, ಅವ್ರಿಗೆ ಗೊತ್ತೈತೆ ಏನಿಲ್ಲ. ಹಿಂದಾಗಡೆ ಎರಡು ಮಂದಿ ಗಂಡ ಹೆಂಡತಿ ಜಗಳ ಮಾಡ್ಬೇಕನ ನಿನ್ ಸಂಬಂಧ? ಇರ್ಲಿ ಬಿಡ ಲಕ್ಷ್ಮಕ್ಕ, ನನಗೂ ಎಲ್ಲ ಗುರ್ತೈತಿ. ಹೊಲ್ದಾಗಿಂದ ಮನ್ಯಾಂದ ಎಲ್ಲ ನೋಡ್ತೇನೆ ಇವ ಕಣ್ಮುಟ್ಟ. ಏನ್ ಮಾಡ್ಲಿ, ಏನ್ ಮಾಡಾಕ ಬರಂಗಿಲ್ಲ, ಬಾಯಿ ಮುಚ್ಕೊಂಡು ನೋಡೋದೊಂದ ಉಳ್ದತಿ. ನಮ್ಮ ಅಪ್ಪನ್ ನೋಡಿದ್ರ ದೊಡ್ಡ ಮನಿತ್ಯಾನ. ಹಾ, ಇವನ್ ಕೂಡ ಜಗಳ ಮಾಡಿ ಹೋಗೋದು 10 ನಿಮಿಷ ಇಡಂಗಿಲ್ಲ. ನಮ್ಮಪ್ಪ ಇಷ್ಟು ದಿನ ಕಾಯ್ಕೊಂಡು ಬಂದಿದ್ ಮರ್ಯಾದಿ, ನಾ ಹೋದ್ನಿ ಅಂದ್ರ ನೋಡು ಇಂತರ ಮಗಳು ಊರಿಗೇನೆ ಹೇಳ್ತಾನ, ಅವನ ಮಗಳ ಕುಂತ ಅವ್ನ ಬಾಳೆ ಮೂರ ಮಟ್ಟಿ ಮಾಡ್ಕೊಂಡು ಮನಿ ಬೇಡದ ಅಂತ ಅನ್ಬಾರ್ದಲ್ಲ. ನಮ್ಮ ಅಪ್ಪ ಒಂದ್ ಶಬ್ದ ಅಂದ್ ಬಾಳ ತಡ್ಕೊಂಡೇನ್ವ. ನಿಮಗ್ ಒಂದ ಒಂದ್ ಮಾತು ಹೇಳ್ತೇನ್ರಿ ಗೌಡ್ಶನೀರ್, ತಾಳ್ದಷ್ಟು ಮನುಷ್ಯ ಬಾಳ್ತತಿ. ಇದ ಕಾಲನ ನಿಮಗೆ ಇರುವುದಿಲ್ಲ. ಹಳೆ ನೀರ್ ಹೋಗಿಂದ ಹೊಸ ನೀರು ಬರಾಕ ಬೇಕ. ಏನ್ರಿ ಗೌಡ್ಶನೀರ, ಕೆಲವೊಬ್ರ ಜೀವನ ಎಷ್ಟು ದುಸ್ತಾರ ಇರ್ತಾರಂತ ಮಾಡಿರ್ ನೀವು. ದೂರ ಹೋಗ್ಬೇಡ್ರಿ, ಇಲ್ಲೇ ನಮ್ ಪಾತ ಒಂದ್ ನೋಡ್ರಿ. ಹಾ, 3 ಮದ್ವಿ ಮಾಡ್ಕೊಂಡನ್ ಗಂಡ, 4 ಮಕ್ಳಿಕಿಗೆ. ಆ ಹುಡುಗರು ಸಾಲಿ ಕಲಿಸ್ಬೇಕು, ಮತ್ತ ಹೊಲಕ್ಕೂ ದುಡಿಯಾಕ ಹೋಗ್ಬೇಕು, ಮನ್ಯಾಗ ವಯಸ್ಸಾಗಿದ್ದ ಅತ್ತಿ ತಂದಿಟ್ಟಾನ, ಆಕಿ ಚಾಕ್ರಿ ಮಾಡ್ಬೇಕ, ಎದನಂತ ಮಾಡ್ಬೇಕಕ್ಕಿ? ಆವ್ ನೋಡಿದ್ರ ಒಂದ್ ತಿಂಗಳು ದೊಡ್ಡ ಹೆಂಡತಿ ಮನ್ಯಾಗ ಇರ್ತಾನ, ಒಂದ್ ತಿಂಗಳು ಸಣ್ಣ ಹೆಂಡತಿ ಮನ್ಯಾಗ ಇರ್ತಾನ. ಈಕಿ ಮನೆಗೆ ಯಾವಾಗ ಬರ್ತಾನ ಏನ, ಮನಸ್ಸು ಎದ್ರ ಬರ್ತಾನ, ಇಲ್ಲಂದ್ರ ಇಲ್ಲ ಇಲ್ಲ. ಬಂದ್ರು ಏನ್ ನೆಟ್ಟಗ್ ಬರ್ತಾನನ್ರಿ, ಕುಡೋದು ಹೊಡೆದಾಡಕ ಬರ್ತಾನ. ಮತ್ತ್ಯಾಕ್ ದೂರ ಹೋಕ್ಕಿರಿ ಗೌಡ್ಶನೀರ, ಇಲ್ಲೇ ನಮ್ ಮೀನಾಕ್ಷಿ ಗಂಡನ್ ತಗೋರಿ. ಮುಂಜಾನೆ ಎದ್ದು 8ಕ್ಕೆ ಹೊಕ್ಕಾನ, ರಾತ್ರಿ 9:30ಗೆ ಬರ್ತಾನ. ಮಕ್ಕಳು ಮರಿ ಹೆಂಡತಿ ಉಂಡ್ರ ತಿಂದ್ರ ಮತ್ತೊಂದೇನು ಕೇಳ್ಬೇಡ್ರಿ ಅವಂಗ. ಐತಾರ ಸೂಟಿ ಇರ್ತೈತ್ರಿ, ಅವತ್ತರ ಮಕ್ಕಳು ಕೂಟಿ ಇರ್ತಾನಂದ್ರಿ ನೀವು. ಒಂದ್ ಹೆಂಡತಿನ ಎಲ್ಲಾರ ಕರ್ಕೊಂಡು ಹೋದ್ನಪ್ಪ, ಒಂದ್ ಪಿಕ್ಚರ್ಗೆ ಕರ್ಕೊಂಡು ಹೋದ್ನ, ಒಂದ್ ಪ್ಯಾಟಿಗೆ ಕರ್ಕೊಂಡು ಹೋದ್ನ, ಏನೇನಿಲ್ರಿ. ಆ ಹುಡುಗಿ ಇವತ್ತಿಗೆ ಹೊತ್ತಲ ಬಿಟ್ಟು ಹೊರಗೆ ಹೋಗಿದ್ ನೋಡಿಲ್ಲ ನಾವು. ತಾ ನೋಡಿದ್ರ ಗೆಳೆಯರ್ ಕರ್ಕೊಂಡು ಐತಾರ್ಕೊಂಡ್ ಪಾರ್ಟಿ ಮಾಡಕ್ ಹೋಗ್ತಾನ. ಹಾ, ಪಾರ್ಟಿ ಮಾಡಿ ಮತ್ತು 60 ಹೊತ್ತಿಗೆ ಬರ್ತಾನ. ನೋಡ್ರಿ ಹೆಂಗೈತಿ ನಿಮ್ಗೆ. ಇನ್ನ ತವ್ರ ಮನಿಗೆ ಹೋಗಿ 2 ದಿನ ಹಬ್ಬನಾರ ಮಾಡಿ ಬರ್ಬೋದು ನೀವು. ಅದಕ್ಕೆ ತವ್ರ ಮನಿನೂ ಇಲ್ರಿ ಪಾಪ, ಏನ್ ಮಾಡ್ಬೇಕು, ಇಲ್ಲೇ ಬೀಳ್ಬೇಕಾಕಿ ಎಷ್ಟೊತ್ತಿದ್ರು. ಗಂಡರ ಏನ್ರ ಮಾಡ್ಲಿ, ಅತ್ತೆರ ಏನ್ರ ಮಾಡ್ಲಿ, ಎಲ್ಲಿ ಬೇರೆ ದಾರಿನೇ ಇಲ್ಲ ಆಕಿಗೆ. ಹೌದನ ಮೀನಾಕ್ಷಿ? ಯವ್ವ ನನಗ್ ಗೊತ್ತಿದ್ದಿದ್ದಿಲ್ವಾ ಪಾಪ, ಹೆಂಗ್ ತಡ್ಕೊಂಡದಿ ಯವ್ವ ತಾಯಿ ನೀನು? ತಡ್ಕೊಂಡ್ರು ಬೇರೆ ದಾರಿ ಇಲ್ರಿ, ತಡ್ಕೊಲಿಕ್ರು ಬೇರೆ ದಾರಿ ಇಲ್ಲ, ಯಾರು ಇಲ್ಲ ಇಲ್ಲ ನನಗ್ ಮುಂದೆ ದಾರಿ. ಎಷ್ಟೊತ್ತಿದ್ರು ಏನಕ್ಕೈತೆ ಅದನ್ನ ಅನುಭವಿಸ್ಬೇಕ. ಹೊಟ್ಟಿಗೆ ಚಂದಾಗಿ ತಂದ್ ಹಾಕ್ತಾನಿಲ್ಲ, ಏನ್ ಹಾಕ್ತಾನ ಏನೋ, ಏನ್ ಹಾಕ್ತಾನ ಅದನ್ನ ಮಾಡಿ ಹಾಕ್ತೇನ್ರಿ, ಮತ್ತೆ ಏನ್ ಮಾಡ್ಲಿ? ಹೌದನ ಯವ್ವ? ಒಲಿವ ಯವ್ವ, ತಿನ್ನ ಹುಡುಗರು ಮನ್ಯಾಗ ಎದಕ್ ಬಂದು ಬಿಡ ಯವ್ವ ಇಂಥ ಗಂಡುಗಳು ಇದ್ರ. ಪಾತವ ಮೀನಾಕ್ಷವ್ವ, ಇಲ್ಲೋಡ ಹಿಂದಾಗಡೆ ಒಂದ್ 2 ಚೀಲ ತಗೊಂಬರ್ರಿ, ಒಂದಿಸ್ ಗೋಧಿ ಜೋಳ ಕೊಡ್ತೇನೆ ಯವ್ವ ಒಯ್ಯಿ ಅಂತ್ರಿ. ಹಾ ಪಾತವ ನೀನು ಕುಡೆ ಬರ್ರಿ. ಈಕಿ ಲಕ್ಷ್ಮಕ್ಕ ಭಾರಿ ಅದ ಬಿಡು, ಅವ್ರಿಬ್ಬರದ ಗೋಳಾಟ ಹೇಳಿ ನೋಡು, ಅವ್ರಿಗೆ ಗೋಧಿ ಜೋಳ ಲಾಭ ಮಾಡಿದ್ಲ. ನಂದು ಒಂದಿಟ್ಟು ಗೋಳಾಟ ಹೇಳಿದ್ಲಂದ್ರ ನನಗೋಸ್ಕ ಗೋಧಿ ಜೋಳ ಬರ್ತಿದ್ವು, ಚಿಂತಿದ್ದಿದ್ದಿಲ್ಲ ಒಂದ್ ವರ್ಷ. ವಿಷಯ ಆಕಿ ಹೇಳಲಿಕ್ಕೆ ಅಷ್ಟ ಹೋತು, ನಾನೇ ಹೇಳ್ಕೊಂತಾನೆ. ಏನ್ ಮಾಡೋದ್ ಬಿಡ್ರಿ ಗೌಡ್ಶಾನೀರ, ನಂದು ಅದ ಬಾಳೆ ಆಗೈತ್ರಿ. ಚಂದಾಗೆ ಪಗಾರನ ಕೊಡಂಗಿಲ್ಲ ನನ್ನ ಗಂಡ, ಮನ್ಯಾಗ ಚಂದಾಗಿ ಎಲ್ಲಾ ಸಂತಿ ತಂದು ಹಾಕದೇ ಇಲ್ರಿ. ಒಂದ್ ಉಪಾಸ 2 ಉಪಾಸ ಕಳಿತೀನಿ, ಏನ್ ಮಾಡ್ಲಿ? ಯಾರ ಮನಿಗ್ ಹೋಗ್ಲಿ ರೀ ನಾನು? ನನಗೂ ಯಾರ ಮನಿಗ್ ಹೋಗಾಕ ದಾರಿನೇ ಇಲ್ಲ. ಅಲ್ಲ ಪರಕ್ಕ, ಒಂದಿನ ನಿಮ್ ತವ್ರ ಮನಿಯವ್ರನ್ನ ಕರೆದು ಊಟಕ್ಕೆ ಹಾಕಿಲ್ಲ, ಮತ್ತ್ಯಾಕ್ ನೀನ್ ಕರೆಯಕ್ ಹೋಗ್ತಾರ ಅವ್ರು? ನೀನು ಕರೆದು ನಡ್ಕೊಂಡಿದ್ರ ನಿನ್ನೂ ಕರಿತಿದ್ರ ಹಬ್ಬ ಹುಣ್ಣಿಮೆಗೆ. ಅಲ್ಲ ಪರಕ್ಕ, ನಿನ್ ಗಂಡನ ಪಗಾರ ಸಹಿ ಮಾಡೋದೊಂದ ಅವ ಮಾಡ್ತಾನ, ಓಟು ನಿನ್ ಕೈಗೆ ಬರ್ತೈತಿ, ಕೊಡಂಗಿಲ್ಲ ಅಂತ ಯಾವ ಬೈಲೆ ಹೇಳ್ತಿ? ಏ ನೀ ಸೊಳ್ಳಪ್ಪಳ ಹಡಬಿಟ್ಟಿ ರೇಣಿ ನಂದಂದ್ ಎಲ್ಲಿ ಇಡ್ಲಿ ಅಂತ ನಡಕ್ ಬಂದ ಬಿಡ್ತಾಳ. ನೋಡಿದ್ರೆ ಮಂದಿಗೆ ಹಿಂಗ ಅನಸ್ತೈತ್ರಿ ನೋಡೋರ್ಗೆ, ಒಳಗಿಂದ ನನಗ ಗುರ್ತ್ರಿ ತ್ರಾಸ.
ಬಾ ತ್ರಾಸ್ ಕೊಡ್ತಾನ. ತಾ ನೋಡಿದ್ರ ಕಂಠ ಪೂರ್ತಿ ಕುಡಿದ್ ಬರ್ತಾನ್ರಿ. ಬಂದು ಎತ್ ಬೇಕತ್ತ ಜಗಳ. ಇಂತಾದ್ರಾಗ ನಮ್ ತವ್ರ ಮನಿಯರ್ ಕರದ್ನಿ ಅಂದ್ರ ಇನ್ನೊಟ್ಟು ಮನ್ಸಿಗೆ ಹಚ್ಕೊಂಡು ನಮ್ಮವ್ವ ನೆಲನ ಹಿಡಿತಾಳ್ರಿ. ಹಿಂಗಾಗಿ ನಮ್ ತವ್ರ ಮನಿಯರ್ನ ಕರೆಯಂಗಿಲ್ಲ ನಾನು. ಗೌಡ್ಶನಿ, ನೀನು ಒಂದ್ ಚೀಲ ತಗೊಂಬ ಅನ್ನವಲ್ಲ ಹೇವ ಗೋಧಿ ಜೋಳಕ್ಕ. ಲಕ್ಷ್ಮಕ್ಕ, ಗೋಧಿ ಜೋಳದ ಸಂಬಂಧ ನೋಡಬೇಕಿದ ಡ್ರಾಮಾ ಕಂಪನಿ ಪಾರಕ್ಕಂದ. ನನಗೆಲ್ಲಾ ಗೊತ್ತೈತಿ, ಒಟ್ಟು ಸುಮ್ ಕುಂದ್ರ ನೀನು. ಯಾಕೆ ತಲೆ ಕೆಡಿಸ್ಕೊಂತಿ ಪಾರಕ್ಕ? ನಿನಗೆ ನಾಳೆವ ಕರೆಯವ ಮಕ್ಕಳ ಮನ್ಯಾಗ ನಿಂದೊಂದ್ ಹೊಟ್ಟೆ ಎಲ್ಲ ಯಾಕೆ ತಲೆ ಕೆಡಿಸ್ಕೊಂತಿ? ಅವಂದರ ಹೊಟ್ಟಿಗೆ ಬೇಕಲ್ಲ, ತಂದ್ ಹಾಕ್ತಂದಲ್ಲ, ಅದ್ರಾಗ ಒಟ್ಟು ತಿಂದಿರು ತಣ್ಣಗ. ತಲೆ ಕೆಡಿಸ್ಕೊಂಡು ಮಕ್ಳು ಹೆಂಗು ಬೆಂಗಳೂರಾಗ ನೌಕರಿ ಮಾಡಕತ್ತಾವು, ಅಲ್ಲೇ ರೊಕ್ಕ ಕೂಡಿಸಿಟ್ಟು ಗಂಟು ಮಾಡ್ತಾರ, ಯಾಕೆ ಚಿಂತೆ ಮಾಡಿ ಸೊರಗ್ತಿದಿ? ನೋಡಿಕಿನ್ ಗೌಡ್ಶ ನೀನ, ಅವ್ರಿಬ್ಬಳಾರ್ಗೆ ಆದ್ರ ಕೇಳಿ ಮರು ಮರು ಮರಿಗೆ ಜೋಳ ಗೋಧಿ ಕೊಡ್ತೇನಂದ್ಲ. ನನಗ್ ನೋಡು ತಲೆ ಕೆಡಿಸ್ಕೊಬೇಡ ಅಂತೇಳಿ ದಿಮಾಕ ಮಾಡಿ ನನಗ ಆಚಾರ ಹೇರಾಕತ್ತಾಳ. ಗೌಡ್ಶ ನೀನು ಬಾರಿ ಬೆರಿಕೆದಾಳ ಅಲ್ರಿ ಗೌಡ್ಶ ನೀರ. ಗೌಡ್ರು ಮತ್ತು ಊರಾಗ ಇರ್ತಾರಲ್ರಿ, ಅಲ್ಲೇ ಇಲ್ಲೇ ಮನಿಗ್ ಬರದೇ ಇಲ್ಲ ಅವ್ರು. ಬರ್ತಾನ ಲಕ್ಷ್ಮಕ್ಕ, ಮನಿಗ್ ಬಂದ್ರ ಮಗನ್ ಒಂದ ನೋಡ ನಕ್ಕೊಂತ ಮಾತಾಡ್ಸದ. ನಾ ಎದುರಿಗೆ ಬಂದೆ ಅಂದ್ರ ಶಿಟ್ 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 ಆಯ್ತಾನ. ಇನ್ನು ಏನಾರ ಅಂದ್ಯ ಆ ಆಳಿನ ಮುಂದೆ ಹೊಡೆದ ಹೊಡಿತಾನ. ಮತ್ತ ಆಳಿನ ಮುಂದೆ ನಮ್ಮನ್ನ ಹೊಡೆದ್ರ ನಮ್ ಕಿಮ್ಮತ್ ಏನ್ ಉಳಿತೈತ್ವಿ? ಹಿಂಗಾಗಿ ಹತ್ತಕ್ಕೊಂಡ ಬ್ರ ಅನ್ನಂಗಿಲ್ಲ ನೋಡ ಅವಂಗ. ಏನಾರ ಅಂದ್ರ ಒಟ್ಟ ಅಳತ್ಯಾಗಿರ್ತಾರ ಅವ್ರ. ಆಳಿಲ್ದಾಗ ಮಾತಾಡ್ತೇನೆ ನಾನು ಬಾಯಿಗೆ ಬಂದಂಗ, ಹಂಗ ಅನ್ಲಾರ್ದ ಬಿಡಂಗಿಲ್ಲ. ಆದ್ರೂ ಬೇ ಅವಂದು ಇಷ್ಟು ಉರ್ತಾವಳಿ ನೋಡ್ ಮನ್ಯಾಗ. ಅದಾರ್ರಿ ಗೌಡ್ ಶನಿಯರ, ನಾನಾ ನಮನಿ ಅದಾವ ಜಗತ್ನ್ಯಾಗ. ನಿಮ್ದೊಂಥರ ನಮ್ದೊಂಥರ. ನಮ್ ಮನ್ಯಾಗ ಮುಂಜಾನೆ ಎದ್ರಿ ಅವಂದು ಲಿಂಗ ಪೂಜೆವು, ದೇವ್ರ ಪೂಜೆವು, ಯವ್ವ ಯವ್ವ ಅವನ್ ಪದ್ಧತಿ ನೋಡ್ಬಿಟ್ರ ಯಾವ ಸ್ವಾಮಿ ಅನ್ಬೇಕ. ರಾತ್ರಿ 9:30 ಆತಂದ್ರ ಆ PW officer road ಹಾಕೋ ಅಂತ ಬರ್ತಾನಲ್ಲ, ಹಂಗ ಸುದ್ದ ಕಂಠ ಪೂರ್ತಿ ಕುಡುದು ಆ ಗಟ್ರಲಿಂದ ಈ ಗಟ್ರಕ್ಕ, ಈ ಗಟ್ರಲಿಂದ ಆ ಗಟ್ರಕ್ಕ. ಮುಂಜಾನೆ ಹೋಗೋ ಮುಂದಾಗ ಬಿಳೆ ಪೈಜಾಮ ಬಿಳೆ ಜುಬ್ಬ ಹಾಕೊಂಡ್ ಹೋಗಿರ್ತಾನ್ರಿ. ರಾತ್ರಿ ಬರ ಮಟ ಅಂದ್ರ ಗಟ್ರನ್ಯಾಗ ಬಿದ್ದು ಉಳ್ಳಾಡಿ ಕರೆ ಜುಬ್ಬ ಕರೆ ಪೈಜಾಮ ಆಗಿರ್ತಾವ. ನಿಮ್ ಮನ್ಯಾಗರ ಆಳದವ್ರಿ ಗೌಡ್ಶನೀರ, ನಮ್ದೆಲ್ ತರ್ತೀರಿ ಕರ್ಮಕ್ಕ? ಅರಬಿ ದಿನ ಒಗ್ಯಾಕ ಕೆರಿಗ್ ಹೊಕ್ಕನ್ ನಾನ. ಇವನು ಅರಬಿನ ದಿನಾ ಒಂದ್ ತಾಸ್ ಕೆರೆಯಾಗ ನೆನೆ ಇಡ್ತಾನಿ. ನಿಮ್ ಗೌಡ್ನ ಬಲೆ ಅದಾನವ. ಮುಂಜಾನೆ ನೋಡಿದ್ರ ಮೂಕ್ ಬಸವಣ್ಣಾಗಿರ್ತಾನಲ್ಲ ಹೇವ, ರಾತ್ರಿ ನೋಡವಂದ ರುದ್ರಾವತಾರ. ಕೇಳ್ತೀರನ್ರಿ ಗೌಡ್ಶನೀರ, 20 ವರ್ಷ ಆತ್ ನೋಡ್ರಿ ಹಿಂಗ ಗುದ್ದಾಡಕತ್ತ, ಸಾಕ್ ಬೇಕಾಗೈತಿ. ಇನ್ನೇನೈತಿ, ಅರ್ಧ ಜೀವನಾನ ಹೋಗೈತೆ, ಇನ್ ಏನ್ ಬಡದಾಡಿ ಮಾಡ್ಬೇಕು? ತಣ್ಣಗ ಅದಕ್ಕ ಎಲ್ಲಿ ಮಠ ಆಕತಿ ಅಲ್ಲಿ ಮಠ ನಡ್ಸಿದ್ರಾತ, ಆಗ್ಲಿಲ್ಲ ಕಾಲಕ್ಕ ದೇವ್ರ ಇಚ್ಛೆ ಅಂದ್ ತಣ್ಣಗ ಕುಂತ್ ಬಿಟ್ಟ ನೋಡ್ರಿ. ಖರೇನವ ಎಲ್ಲಾರ್ದು ಒಂದೊಂದ್ ನಮ್ನಿನ ಜೀವನ. ರೇಣವನ್ ಗಂಡ ಪಾಡಿದ್ದಂಗ ಕಾಣ್ತೈತ್ ನೋಡುವ. ಇಷ್ಟ ಮಂದ್ಯಾಗ ಅವನರ ಒಬ್ಬ ಚಲೋ ಅನ್ಬಿಡು ಬೇಸಿ. ಒಳೆ ಹೇಳಿದ್ರಿ ಗೌಡ್ಶಾನಿಯರ, ಜಾತಿ ಬಿಟ್ಟೆ ಜಾತ್ರೆಗೆ ಹೋಗ್ಕಾವನ್ರಿ ಅವ್ ಗಂಡಸೂರ. ನಮ್ಮ ಮನ್ಯಾನವ ಹೊರಗ್ ಕುಡಿದ್ ಬರಂಗಿಲ್ಲ. ನಮ್ಮ ಮಾವ ಬಾರಿ ಸ್ಟ್ರಿಕ್ ಅದಾನ್ರಿ, ಈಗೂ ಬಿಡಂಗಿಲ್ಲ, ಬಾರ್ಕೋಲ್ ತಗೊಂಡ ಹೊಡಿತಾನ. ಹಿಂಗಾಗಿ ಮನಿಗ್ ತಂದು ಕೋಲ್ಯಾಕ್ ಕುಂತ್ ಕುಡಿತಾನ್ರಿ. ಆದ್ ನೋಡಿ ಎಲ್ಲ ಪದ್ದ ಮಗನ ಬಾರ್ಕೋಲ್ ತಗೊಂಡ್ ಹೊಡಿತೈತಂತ. ಈ ಮೂಳಿಗ್ ಹೊಡಿಬೇಕಾಗಿತ್ತ, ಗುರ್ತಾಕಿತ್ತಿಕ್ ಮನಿ ಮನಿ ಸುದ್ದಿ ತರದ್ ಹೋಗಿ ಸುದ್ದಿ ಸೊರಕ್ಕ.
ಅಲ್ಲ ರೇಣವ, ಎಲ್ಲಪ್ಪ ನಮ್ನಿ ಹೊಡೆದ್ರು ಇಷ್ಟದ ನಿನ್ ಗಂಡ ಬಗನ ಹೊಡಿಲಾರ್ದಂಗ ಹೇಳೋರ್ ಕೇಳೋರ್ ಇರ್ಲಿಕ್ರ ಇನ್ನೂ ಏನ್ ಮಾಡ್ತಿದ್ನ ಏನ? ಕೇಳ್ತೀರನ್ರಿ ಗೌಡ್ಶಾನಿಯರ? ಯಾರು ಹೇಳೋರು ಕೇಳೋರು ಇರ್ಲಿಕ್ರ ಇಡೀ ಊರ ಹಾಳು ಮಾಡ್ತಿದ್ದ ನನ್ನ ಗಂಡ. ಈ ಬಿಡಾಡ್ಯಾರ ಏನ್ ಕಡಿಮೆ ದಾಳ? ಇಲ್ಲಿ ಚಾಡ ಅಲ್ಲಿ ಹೇಳ್ತಾಳ, ಅಲ್ಲಿ ಚಾಡ ಇಲ್ಲಿ ಹೇಳ್ತಾಳ. ಅಲ್ಲ ರೇಣವ, ಕುಡಿದ್ ಸುಮ್ನ ಮಕ್ಕೋತಾನ ನಿನ್ ಗಂಡ ಗರ್ಗದ್ಲಿಲ್ದಂಗ. ಎಲ್ಲಿ ಮಕ್ಕೋತಾನ್ರಿ ಗೌಡ್ಶಾನಿಯರ? 9ರಿಂದ 11ರ ಮಟ ಬರೀ ಕುಡಿಯೋದಾಕತ್ರಿ. 11ರ ಮೇಲೆ ಕಿತಿ ಬೀಸಂಗ. 12ಕ್ಕ ಕರೆಕ್ಟ್ 10 ನಿಮಿಷ ಕಡಿಮೆ ಇರ್ತೈತ್ ನೋಡ್ರಿ. ಒದ್ರಾಗ ಚಾಲೂ ಮಾಡ್ಬಿಡ್ತಾನ. ಅಯ್ಯೋ 12 ಆಗಾಕ್ ಬಂದತಿ, ಹಾ 12ರ ಮೇಲೆ ಆದ್ರ ನಾನು ಊಟ ಮಾಡಂಗಿಲ್ಲ, ಮತ್ತೆ ಜಳಕ ಮಾಡಿ ಊಟ ಮಾಡ್ಬೇಕ, ಬಾ ಊಟಕ್ ನೀಡ್ ಬಾ, ಗಂಡ ಸಾಯಲಿ ಇರ್ಲಿ, ನಿನ್ ಗಂಡನ ಬೇಡಾಗ್ಯಾನ ಅಂತ ಹೇಳಿ ಏಕಾಏಕಿ ಒದ್ರಾಕತ್ ಬಿಡ್ತಾನ್ರಿ. ಅಲ್ಲ ರೇಣವ, ಸುಮ್ನ 11ಕ್ಕ ಊಟಕ್ಕೆ ಹಚ್ಚಿ ಕೊಟ್ಟು ಬಿಡ್ಬೇಕ್ ನೀನ. ಅಲ್ರಿ ಗೌಡ್ಶಾನಿಯರ, 11ಕ್ಕ ನಂದ್ ಖಾಲಿ ಆಗಿರ್ಬೇಕಲ್ಲ. ಅಲ್ಲ ರೇಣವ, ರಾತ್ರಿ 11 ಆದ್ರೂನು ಕೈಯಾಗಿನ ಕೆಲಸ ಖಾಲಿ ಆಗಂಗಿಲ್ಲ. ಕೆಲಸ ಏನು ಇರಂಗಿಲ್ಲ. 8 ಗಂಟೆ ಅಂದ್ರೆ ಎಲ್ಲಾ ಕೆಲಸ ಮುಗಿಸಿರ್ತೇವಿ, ಮತ್ ಕೈ ಖಾಲಿ ಇರಂಗಿಲ್ಲ ಅಂತ ಹೇಳಲೆ. ನನ್ನ ವಾಟೆದಾಗಿಂದ ಎಣ್ಣೆ ಖಾಲಿ ಆಗಿರ್ಬೇಕಲ್ರಿ. ಹ್ಞೂನ್ರಿ, ನನ್ ಗಂಡ ಏನು ಬಂದವನ ಚಲೋ ಹಚ್ಕೊಂತಾನ. ನನಗ ಅಡಿಗೆ ಮನೆ ಕೆಲಸ ಮುಗಿಸ್ ಬರ್ಬೇಕಂದ್ರ 8:30 9 ಆಕತಿ. ಅವಾಗ ಚಲೋ ಮಾಡಿದ್ರ ದೌಡ್ 11ಕ್ಕೆ ಎಲ್ ಮುಗಿತೈತಂತೀರಿ. ಅಂದ್ರ ರೇಣವ, ನೀನು ಕುಡಿತೀಯ? ಯಾಕ್ ಕುಡಿಬಾರ್ದು? ಹಾ ಕುಡುದು ತೂರಾಡಿ ಮಜಾ ಮಾಡ್ಬೋದು, ನಾ ಯಾಕ್ ಕುಡಿಬಾರ್ದು? ನೋಡ್ರಿ ರೇಣುಂದಕ್ಕ ಒಳಗ ಅದಾರ ನೋಡ್ರಿ. ಮತ್ತ ಹೆಚ್ಚಿನ ರೇಣವ್ವ ಐಕಿ ಖಜ್ಜ ಊರ್ ಖಜ್ಜ ಇದೆ, ಇದನ್ ಹಗರ ಐತಂತ ಮಾಡಿ ಹೆಣ್ಣ ಹೆಚ್ಚಿನ ರೇಣಿವ ಐಕಿ. ಯವ್ವ ಬಲೆ ಹೆಣ್ಣ ಐತಿ ಬಿಡಿ ಇದು. ಹ್ಞೂನ್ರಿ, ಮತ್ತ ನಾ ಅಂತೂ ಭಾಳ ಸಾವಕಾಶ ತಗೋತೇನೆ ನೋಡ್ರಿ. ಮತ್ತ 11:45 ಆಗೇ ಬಿಡ್ತೈತ್ರಿ. ಮತ್ ಬಡ ಬಡ ಊಟಕ್ ನೀರ್ ಬಿಡ್ಬೇಕಿಲ್ಲಲೇ 12ರ ಒಳಗ. ಯಾಕ್ ನೀಡ್ಬೇಕ್ರಿ? ಹಾ ಯಾಕ್ ನೀಡ್ಬೇಕ? ನನಗ್ ಹೊಟ್ಟೆ ಹಸ್ದಾಗ ಹಿಂಗ ಕಿತಿಬಿ ತೆಗೆದಿರ್ತಾನವ, ಅದನ್ನ ಶೇಡ್ ತೀರಿಸ್ಕೊಳ್ಳೋರ್ ಯಾರ? ಹಂಗಾರ ಊಟಕ್ಕೆ ನೀಡಂಗಿಲ್ಲ ನೀನ. ಊಟ ಎಲ್ಲಿ ಹೊಕ್ಕತ್ ಬಿಡ್ರಿ ಗೌಡ್ ಶನಿಯರ, ಊಟ ಅಲ್ಲೇ ಇರ್ತತಿ, ಅದನ್ನೇನ್ ಯಾವಾಗ ಬೇಕ ಅವಾಗ ಮಾಡ್ಬೋದು. ಹಿಂದಾಗಡೆ ಒಂದಿಟ್ಟು ರೀಲ್ಸ್ ಮಾಡ್ತಾನಿ. ರೀಲ್ಸ ಹಂಗಂದ್ರ ಯವ್ವ ನಿಮಗ ಮಾಡಿ ತೋರ್ಸೇ ಬಿಡ್ತಾನ ತಡಿ. ಯವ್ವ ಏನ್ ಕೊಜ್ಜಾದಾಳ ಯವ್ವ ಆಕಿ. ಅಲ್ಲ ಬೆಂಡ್ಲಿ, ಹಿಂಗ್ ತಕಾತೈ ಕುಣಿ ಬದ್ಲಿ ತಣ್ಣಗ ಉಂಡು ಮಕ್ಕೊಂಡ್ರ ನಿದ್ದೆಕಾವಲ್ಲ ಬಗ್ಗು. ರೇಣುಂದೊಕ್ಕ ಮತ್ತ ಹಿಂಗ ರೀಲ್ ಮಾಡಿದ್ರ ಗಂಡಾಗ ಸುಮ್ನಿರ್ತಾರ್ರಿ, ಮತ್ ಹೊಡೆದಿಲ್ಲ ಏನ್ರಿ? ಹೊಡ್ಯಾಕ ಗಾಡಿ ಲೋಡ್ ಆಗಿರ್ತತ್ಲೇ ಪಾತಿ. ಇನ್ನೇನ ಕುಂತಲೆ ಮಾತ್ರ ಬರಬ್ಬರಿ ಬೈತಾನ. ಏನಂತ ಬೈತಾನ? ನಿನ್ನವನ ನೀನ ಈಗ ಹಾಕಕತ್ತಾನ ಸುಳೆ ಮಗ ರಾಹುಲ್ಲ 2000 ರೂಪಾಯಿ. ಇಷ್ಟು ದಿನ ರಾಹುಲ್ಲ ಕೊಡ್ತಿದ್ನ ನಿನ್ ರೊಕ್ಕ? ಬೋಸಡಿ ಮಗಳ ಒಂದ್ 5 ಕಂತ ಹಾಕಿಲ್ಲವ 2000 ರೂಪಾಯಿದಂತ. ಹಾ ಕರಿಮಣಿ ಮಾಲಕನ ಮಾಡಿಯ? ನನ್ನ ಗಂಡ ಆಗಿದ್ರ ಹಾಕೊಂಡ್ ಕಚಾ ಪಚಾ ತುಳ್ದ ಬಿಡ್ತಿದ್ದ. ಏ ನನ್ನ ಗಂಡ ಅಂತ ದೊಡ್ಡ ದೊಡ್ಡ ಸಾಹಸಕ್ಕೇನ್ ಹೋಗಂಗಿಲ್ಲ. ಎದಕ್ ಬೇಕ್ಲೇ ರೇಣವ್ವ ಇಂತ ರೀಲ್ ಮಾಡಿ ಬೈಸ್ಕೊಳ್ಳೋದು? ಉತ್ತರದ್ರ ಬಿಡ್ರಿ ಉಷ್ಟ್ರು ನೀವ. ರೀಲ್ ಮಾಡಿದ್ದು ಲಾಭ ಆಗೈತ್ ನನಗ. ಹಾ ಲಾಭ ಆಗೈತೆ? ಏನಯ್ಯವ ಅದು? ಪರಕ ಕರಿಮಣಿ ಮಾಲೀಕ ನೀನಲ್ಲ ರಾಹುಲ್ಲ ಇಷ್ಟ ಅಂದ ನೋಡು. ಮಾನಸಿಕಾಗಿ ನನ್ನ ಗಂಡ ಮರನೇ ದಿನನ ಕರಮಣಿ ಇಲ್ಲದ ಪೂರ್ತಿ ಬಂಗಾರದ ತಾಳಿ ಚೈನ್ ಮಾಡಿಸ್ಕೊಂಡ್ ತಂದ್ ಹಾಕಿದ. ಬಂಗಾರದ ತಾಳಿ ಚೈನ ರೀಲ್ ಬಿಟ್ಟಿದ್ದಕ್ಕ. ಯವ್ವ ನಶೀಬ್ ಬಿಡು. ನಮ್ದಕ್ಕ ಗಂಡ ಆಗಿದ್ರ ಬಂಗಾರದ ಚೈನ್ ತರಂಗಿಲ್ಲ ರೀ. ಮತ್ತ ಹೊಡೆದ ನಂದ ಮನೆಗೆ ಯಾಕದಿ, ಹೋಗ ರಾಹುಲ್ ನನ್ ಮನಿಗಂತ ಹೊರಗ ಹಾಕ್ತಿದ್ರು. ಅದ್ ನೋಡು, ಹುಚ್ಚಬೇಡೆ ಅಂತದೈತಿ ಗಂಡ. ಹಾ, ಕುಡುದು ಈಕಿ ರೀಲ್ ಬಿಟ್ರ ಓಡಿ ಹೋಗಿ ಬಂಗಾರ ಸರ ತಂದತಿ. ಗಂಡಿದ್ರ ಇಂಥವ್ ಇರ್ಬೇಕ್ ಬಿಡು. ಇಷ್ಟ ನೋಡ್ರಿ, ಅಂತಿಗೆ ಅಂತಿ ಕೂಡಿ ಕಂತಿ ಆಗ್ಬೇಕ. ಯವ್ವ, ಹಂಗಾರ ನಾನು ರೀಲ್ ಮಾಡೋದ್ ಕಲಿಬೇಕ. ರೇಣವ, ನಿನ್ನ ಕತಿ ಕೇಳಿ ಯವ್ವ ನನ್ನ ತಲೆನ ಮಡ್ಡ ಬಿಟ್ಟು ಹೋತ್ ಬಿಡು ಇವತ್ತ. ಕರೇನ ರೇಣಕ್ಕರ್ದು ಯವ್ವ ಕೇಳಿದ್ರ ಮ್ಯಾಮ್ ಯಾರ್ಯಾರು ಬಿದ್ ನಗ್ತೇವ್ ನೋಡ್ ನಾವು. ನಮ್ ರೇಣಿ ಎಲ್ಲಿ ಇರ್ತಾಳ ಅಲ್ಲಿ ಬರೇ ನಗ್ಸದ. ಹ್ಞೂನ್ರಿ, ಮೂರ್ ಬಿಲ್ಲಿ ಕುಡುದು ಆರ್ ಬಿಲ್ಲಿ ಹಾರಾಡಕ್ ಬರ್ತಾವ. ನಾವ್ ನೋಡ ಒಂದ ಬಿಲ್ಲಿ ಕುಡುದ್ರ ನೋಡ್ರಿ ಇಲ್ಲಿ ಬಂಗಾರ ಸರ ಬಂತ. ರೇಣಿ, ನನಗೊಟ್ ಕಲಸ್ಲೆ, ಹೆಂಗ್ ರೀಲ್ ಬಿಡ್ತಿದಿ? ರೀಲ್ ಫ್ರೀ ಬರಂಗಿಲ್ವಾ ಪಾರಕ್ಕ? 200 ರೂಪಾಯಿ ಖರ್ಚು ಮಾಡ್ಬೇಕು. 200 ಬ್ಯಾಡ ಬಿಡೇವ, ನಿನ್ ರೀಲ್ ನೀನೇ ಇಟ್ಕ. ದೌಡ್ಸೆ ನೀರ ಹೊತ್ತು ಹೊತ್ತು ಬರ್ತೇವೆ ತಗೋರಿ ನಾವು. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರ ಮತ್ತೆ ಮರಿಬೇಡ್ರಿ. ದಯವಿಟ್ಟು ಪ್ಲೀಸ್ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.